ಅಪಾಯಕ್ಕೆ ಆಹ್ವಾನ ನೀಡುತ್ತಿರುವ ದಾಂಡೇಲಿ ನಗರದ ಕುಳಗಿ ರಸ್ತೆಯ ಸೇತುವೆ ದುರಸ್ತಿಗೆ ಸಾರ್ವಜನಿಕರಿಂದ ಆಗ್ರಹ. ದಾಂಡೇಲಿ ನಗರ ಮತ್ತು ಕುಳಗಿ ಅಂಬಿಕಾನಗರ ಪ್ರದೇಶವನ್ನು ಸಂಪರ್ಕಿಸುವ ಕುಳಗಿ ರಸ್ತೆಯ ಸೇತುವೆ ದುಸ್ಥಿತಿಯಲ್ಲಿದ್ದು ಅಪಾಯಕ್ಕೆ ಆಹ್ವಾನ ನೀಡುವ ನಿಟ್ಟಿನಲ್ಲಿ ಮುಂದಡಿಯಿಟ್ಟಿದೆ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ನಿರ್ಮಾಣಗೊಂಡ ಈ ಸೇತುವೆ ಕಳೆದ ಐವತ್ತೇಳು ವರ್ಷಗಳಿಂದ ದಾಂಡೇಲಿ ಹಾಗೂ ದಾಂಡೇಲಿಯ ಸುತ್ತಮುತ್ತಲ ಜನತೆಯ ದೈನಂದಿನ ಬದುಕಿನಲ್ಲಿ ಬೆಸೆದುಕೊಂಡಿದೆ. ಕಾಲ ಕಾಲಕ್ಕೆ ಈ ಸೇತುವೆಯ ದುರಸ್ತಿ ಮತ್ತು ಸಮರ್ಪಕ ನಿರ್ವಹಣೆ ಮಾಡದೇ ಇರುವುದರಿಂದ ಇಂದು ಈ ಸೇತುವೆ ಅಪಾಯದ ಮಟ್ಟದಲ್ಲಿದೆ. ಸೇತುವೆಯ ಎರಡೂ ಬದಿಗಳಲ್ಲಿರುವ ತಡೆಗೋಡೆ ಇಂದೋ ನಾಳೆಯೋ ಸಂಪೂರ್ಣ ಬೀಳುವ ಸ್ಥಿತಿಯಲ್ಲಿದೆ. ಈಗಾಗಲೇ ಸೇತುವೆಯ ಎರಡೂ ಬದಿಯ ತಡೆಗೋಡೆಯ ಅಲ್ಲಲ್ಲಿ ಬಿರುಕು ಬಿಟ್ಟಿದ್ದು, ಕೆಲವೆಡೆ ತುಂಡು ತುಂಡಾಗಿ ಬಿದ್ದು ಹೋಗಿದೆ. ಇನ್ನೂ ಸೇತುವೆಯ ಅಲ್ಲಲ್ಲಿ ಹೊಂಡಗುಂಡಿಗಳು ನಿರ್ಮಾಣವಾಗಿ ವಾಹನ ಸವಾರರಿಗೂ ಸಂಕಷ್ಟ ಎದುರಾಗಿದೆ. ಸೇತುವೆಯ ಕೆಳಭಾಗದಲ್ಲಿ ಗಿಡಗಂಟಿಗಳು ಬೆಳೆದು ನಿಂತು ಸೇತುವೆಯ ಆಯಸ್ಸನ್ನು ಕ್ಷೀಣಿಸುತ್ತಿದೆ. ಬೆಳಿಗ್ಗೆ ಮತ್ತು ಸಂಜೆಯ ಸಮಯದಲ್ಲಿ ವಾಯು ವಿಹಾರಕ್ಕಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲಿಗೆ ಜನ ಬರುತ್ತಾರೆ. ಇದರ ಹೊರತಾಗಿಯೂ ಸಂಜೆಯ ಸಮಯದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಇಲ್ಲಿ ಬಂದು ತಡೆಗೋಡೆಗೆ ಒರಗಿಕೊಂಡು ಮೀನು ಹಿಡಿಯುವುದನ್ನು ವಾಡಿಕೆ ಮಾಡಿಕೊಂಡಿದ್ದಾರೆ. ಇಲ್ಲಿ ಎರಡೂ ಬದಿಯ ಸೇತುವೆಯಲ್ಲಿರುವ ಫುಟ್ಪಾತ್ನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಓಡಾಡುತ್ತಾರೆ. ಕೋಗಿಲಬನ, ಕುಳಗಿ, ಮೃತ್ಯುಂಜಯ ನಗರದ ಪ್ರದೇಶ ವ್ಯಾಪ್ತಿಯ ಸಾಕಷ್ಟು ಸಂಖ್ಯೆಯ ವಿದ್ಯಾರ್ಥಿಗಳು ಇದೇ ಸೇತುವೆಯ ಫುಟ್ಪಾತ್ನಲ್ಲಿ ನಡೆದುಕೊಂಡೇ ಶಾಲೆಗೆ ಹೋಗುತ್ತಾರೆ. ಈ ವಿದ್ಯಾರ್ಥಿಗಳು ಸ್ವಲ್ಪ ಎಚ್ಚರ ತಪ್ಪಿದ್ದಲ್ಲಿ ಅಥವಾ ತಡೆಗೋಡೆಗೆ ಒರಗಿ ನದಿಯನ್ನು ನೋಡುವ ಸಾಹಸಕ್ಕಿಳಿದಲ್ಲಿ ತಡೆಗೋಡೆ ಮುರಿದು ಆ ವಿದ್ಯಾರ್ಥಿಗಳ ಜೀವಕ್ಕೆ ಹಾನಿಯಾಗುವ ಸಾಧ್ಯತೆಯೂ ಇದೆ. ಈ ಸೇತುವೆಯನ್ನು ಹೀಗೇನೆ ಬಿಟ್ಟಲ್ಲಿ, ದುರಸ್ತಿಗೆ ಅಗತ್ಯ ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ಕಾರವಾರದ ಸದಾಶಿವಗಡದಲ್ಲಿ ನಡೆದಂತೆ ಈ ಸೇತುವೆಯು ಯಾವುದೇ ಸಂದರ್ಭದಲ್ಲಿ ಕುಸಿದು ಬಹಳ ದೊಡ್ಡ ಪ್ರಮಾಣದ ಅನಾಹುತ ಅವಘಡಕ್ಕೆ ಕಾರಣವಾಗುವುದರಲ್ಲಿ ಯಾವ ಅನುಮಾನವೂ ಇಲ್ಲ ಎಂಬಂತಹ ಸ್ಥಿತಿ ಈ ಸೇತುವೆ ಇದೀಗ ಸಾರಿ ಹೇಳಲು ಹೊರಟಿದೆ. ಸಂಬಂಧಪಟ್ಟ ಇಲಾಖೆಗಳ ಅಧಿಕಾರಿಗಳು ಈ ಸೇತುವೆಯ ದುರಸ್ತಿಗೆ ಕೂಡಲೇ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕು, ಕಾಲಕಾಲಕ್ಕೆ ಸಮರ್ಪಕವಾಗಿ ಇದರ ನಿರ್ವಹಣೆ ಕಾರ್ಯವನ್ನು ಮಾಡಬೇಕೆಂದು ಸ್ಥಳೀಯ ಸಾರ್ವಜನಿಕರು ಇಂದು ಗುರುವಾರ ಬೆಳಿಗ್ಗೆ ಹನ್ನೊಂದುವರೆ ಗಂಟೆಗೆ ಮಾಧ್ಯಮದ ಮೂಲಕ ಆಗ್ರಹಿಸಿದ್ದಾರೆ.
ಇದು ಭಾಳ ಹಳೇದು ಬ್ರಿಡ್ಜು. ಹತ್ತೊಂಬತ್ತು ನೂರ ಅರವತ್ತೇಳರಾಗಿದ್ದು ಬ್ರಿಡ್ಜ್ ನಿರ್ಮಾಣ ಆಗಿದ್ದು. ಇವಾಗ ಏನಾಗ್ತಾ ಇದೆ ಅಂದರೆ, ಕಾರವಾರದ ಬ್ರಿಡ್ಜ್ ಆಗಿದ್ದಲ್ಲ, ಆ ಟೈಮ್ ನಮ್ಮದು ಬ್ರಿಡ್ಜ್ ಆಗಬಾರ್ದು ಅಂತ ಹೇಳಿ ಇದನ್ನ ಕೇಳ್ಕೊತಿದ್ದೇವೆ. ಯಾಕಂದ್ರೆ ನೋಡ್ರಿ, ಎಲ್ಲ ಇದು ಒಡೆದು ಬಿಟ್ಟಿದೆ, ಹೌದಾ? ಇದು ಏನಿಲ್ಲ, ಇಲ್ಲ ಬ್ರಿಡ್ಜ್ ಒಳಗಡೆ ಏನ್ ದಮ್ ಇಲ್ಲ ಸರ್. ಅದಕ್ಕೆ ಈ ರೋಡ್ ಆದ್ರೂ ಹಂಗೆ ದೊಡ್ಡ ದೊಡ್ಡ ಈಗ ನೋಡ್ರಿ, ಕೆ ಪಿ ಸಿ ಹೋಗುವಂತ ವಾಹನಗಳು ಬರ್ತಾವ ಇಲ್ಲಿ. ಆಮೇಲೆ ಆ, ಬೇರೆ ವಾಹನಗಳು ಬರ್ತಾ ಇದಾವ. ಯಾಕಂದ್ರೆ ಜಾಸ್ತಿ ನಾವು ಸೈಡ್ ನಿಂತ್ರೆ ದೊಡ್ಡ ವಾಹನ ಹೋದ್ರೆ ಸ್ವಲ್ಪ ಬ್ರಿಡ್ಜ್ ಎಲ್ಲ ಸ್ವಲ್ಪ ಇದಾಗುತ್ತೆ, ಫ್ಯಾಬ್ರಿಕ್ ಆಗುತ್ತೆ. ದಯಮಾಡಿ ಇದನ್ನ ಆ, ಯಾರು ಅಧಿಕಾರಿಗಳು ಇದ್ದಾರೆ ಅವ್ರು ಬಂದು ಇದನ್ನ ಏನು ಚೆಕ್ ಮಾಡ್ಕೋಬೇಕು, ಏನ್ ಹೆಂಗಿದೆ ಬ್ರಿಡ್ಜ್ ಅಂತ ಹೇಳಿ ದಯಮಾಡಿ. ಯಾಕೆ ಮತ್ತೆ ರೋಡ್ ನೋಡ್ರಿ, ಯಾವ ನಮೂನಿ ರೋಡ್ ಕಟ್ಟ ಇದೆ. ಒಂದ್ ಕಟ್ಟ ತಪ್ಸಕ್ ಹೋಗಿ ಇನ್ನೊಂದ್ ಕಟ್ಟ ನಮಗ್ ಹೊಡಿತಿದ್ದಾರೆ ನಿನ್ನೆ. ಹಂಗಾಗಬಾರ್ದು. ಯಾಕಂದ್ರೆ ಈಗ ಒಂದ್ ಎರಡು ವರ್ಷ ಆಗ್ಲಿಲ್ಲ ರೋಡ್ ಮಾಡಿ. ಮತ್ತೆ ಜಂಗಲ್ನಾಗಾದ್ರೆ ನೀರ್ ಬಿದ್ದು ಏನ್ರ ಹಾಳಾಗ್ತೈತೆ ಅಂತ ಅನ್ಕೋಬಹುದು. ಬಟ್ ಜಂಗಲ್ ಎಲ್ಲ ಏನಿಲ್ಲ, ಓಪನ್ ಏರಿಯಾ ಇದೆ ಇದು. ಅದಕ್ಕೆ ಈಗ ನೋಡ್ರಿ, ಎಲ್ಲ ರೋಡ್ ಗೀಡ್ ಎಲ್ಲಿ ಬೇಕಾದ್ರೆ ನಮ್ ಇದು ಕೋಗಿಲ್ ಬಾಂಡ್ ರೋಡ್ ಅಂತಾರೆ, ಇದಂತಾರೆ ಕುಳಗಿ ರೋಡ್ ಅಂತಾರೆ, ಎದಕ್ಕೂ ಬೇಡಾಗಿದೆ. ಒಂದ್ ಕಟ್ಟ ತಪ್ಸಕ್ ಹೋಗಿ ಇನ್ನೊಂದ್ ಕಟ್ಟ ಹೋಗಿದ್ದೆ. ದಯಮಾಡಿ ಇದಕ್ಕೆ ಅಧಿಕಾರಿಗಳು ಯಾರಿದ್ದಾರೆ, ಇದು ಸಂಬಂಧಪಟ್ಟ ಅಧಿಕಾರಿಗಳು ಯಾರಿದ್ದಾರೆ, ಇದು ಬಂದು ಸ್ವಲ್ಪ ಇದನ್ನ ಚೆಕ್ ಮಾಡಬೇಕಾಗೇ ಇದಂತೆ.
ಬರಬೇಕಾದ್ರೆ ವೈಬ್ರೇಷನ್ ಆಗ್ತದೆ ಸರ್. ಇದು ಬರ್ಬೇಕಾದ್ರೆ ವೈಬ್ರೇಷನ್ ಆಗ್ತೈತಿ. ಇಲ್ಲಿ ಎಲ್ಲ ಮುರಿದೈತಿ ನೋಡ್ರಿ. ಇದು ಅದ ಇದ್ದಿದ್ದೆಲ್ಲ ಇಲ್ಲಿ ಬರೋ ನೋಡ್ರಿ ಹೆಂಗಾಗೈತಿ. ಲಾಲ್ ಬಿಟ್ಟ ಎಲ್ಲ ಮುರಿದೋಗೈತಿ.
ಏನ್ ಸಿಮೆಂಟ್ನಲ್ಲಿ ಏನ್ ದಮ್ಮಿಲ್ಲ.
ಏನಿಲ್ಲ ಅಲ್ಲ ಬ್ರಿಡ್ಜ್ ಒಳಗಡೆ.
ಇಷ್ಟ ನಾವು ಹೇಳ್ಕೊಳ್ಳೋದು, ಎಲ್ಲ ಒಳ್ಳೇದಾಗಲಿ, ರಿಪೇರಿ ಎಲ್ಲ ಆಗಲಿ ಸರ್ ಆದಷ್ಟು.
ಬನದ ಕಾಳಿ ನದಿಯ ಏನು ಸೇತುವೆ ಇದೆ, ಸುಮಾರು ಒಂದು ಐವತ್ತು ವರ್ಷದಿಂದ ಹೀಗೆ ನಡ್ಕೊಂಡು ಬರ್ತಾ ಇದೆ ಹೀಗೆ. ಆದರೆ ಈಗ ಬಹಳ ಒಂದು ಅಜೀರ್ಣಾವಸ್ಥೆಯಲ್ಲಿ ಬರ್ತಾ ಇದೆ. ಮೊನ್ನೆ ಕಾರವಾರದಲ್ಲಿ ಆದಂಗೆ ನಮ್ಮ ಈ ದಾಂಡೇಲಿಯಲ್ಲಿ ಆಗಬಾರ್ದು. ಎಲ್ಲ ಡ್ಯಾಮೇಜ್ ಆದಷ್ಟು ಬೇಗ ಇದಕ್ಕೆ ಸಂಬಂಧಪಟ್ಟವರು ಆದಷ್ಟು ಬೇಗ ಬಂದು ಇಲ್ಲಿ ಒಂದು ಸೇತುವೆಯನ್ನು ದುರಸ್ತಿ ಮಾಡೋದ್ರಲ್ಲಿ, ಚೆಕ್ ಮಾಡೋದಾಗಲಿ ಎಲ್ಲ ಮಾಡಿ ಸಹಕರಿಸಬೇಕಾಗಿ ಸಾರ್ವಜನಿಕರಿಗೆ ಕೇಳ್ಕೊಳ್ತೇನೆ.
ನಮಸ್ತೆ, ಇದು ಕುಳಗಿ ರೋಡ್ ಬ್ರಿಡ್ಜ್ ಮತ್ತು ಸುಮಾರು ಬ್ರಿಡ್ಜ್ ಕಟ್ಟಿದ ಐವತ್ನಾಲ್ಕನೇ ವರ್ಷ ನಡೀತಾ ಇದೆ. ಮತ್ತೆ ಎಲ್ಲ ಬೇಕಾ ಜಾಗ ಒಡೆದಿದೆ ಬ್ರಿಡ್ಜ್. ಮತ್ತು ಬಂದು ಯಾರು ಸಂಬಂಧಪಟ್ಟಿದ್ದಾರಲ್ಲ ಅವ್ರು ಸ್ವಲ್ಪ ಬಂದು ನೋಡ್ಬೇಕಂತ ವಿನಂತಿ.
ನೀವು ಹುಟ್ಟುವ ಮುಂಚೆನೇ ಈ ಸೇತುವೆ ನಿರ್ಮಾಣ ಆಗಿದೆ.
ಹೌದು ಸರ್, ನಾವು ಹುಟ್ಟುವ ಮುಂಚೆನೇ ಇದು ಸೇತುವೆ ನಿರ್ಮಾಣ ಆಗಿತ್ತು. ನಾವು ನೋಡ್
ನಾವು ಯಾಕೆ ಹೇಳ್ತಿದ್ದೀವಿ ಅಂತ ಹೇಳಿದ್ರೆ, ನೀವೀಗ ತಡೆಗೋಡೆಯ ಬಗ್ಗೆ ಹೇಳಿದ್ರಿ. ಆನಂತರ ಇಲ್ಲಿ ಸೇತುವೆಯ ಮಧ್ಯಭಾಗದಲ್ಲಿ ಅಲ್ಲಲ್ಲಿ ಹೊಂಡಗುಂಡಿಗಳಾಗಿದೆ. ಇದು ಒಂದು ಅಪಾಯವನ್ನು ಸೂಚಿಸುವಂಥ, ಅಪಾಯಕ್ಕೆ ಒಂದು ಎಡೆ ಮಾಡಿಕೊಡುವ ನಿಟ್ಟಿನಲ್ಲಿ ಈ ರಸ್ ಸೇತುವೆ ಇವತ್ತು ಹಂತವನ್ನು ತಲುಪಿದೆ.
ಹೌದು ಸರ್.
ಇದರ ಜೊತೆ ಜೊತೆಯಲ್ಲಿ ನೀವು ತಡೆಗೋಡೆಯ ಬಗ್ಗೆ ಬಹಳ ಹೇಳಿದ್ರಿ. ಇಲ್ಲಿ ಬಹುತೇಕ ಜನ ಸಂಜೆ ಹೊತ್ತು ಮತ್ತು ಬೆಳಗಿನ ಸಮಯದಲ್ಲಿ ಮೀನು ಹಿಡಿತಾರೆ. ಯಾವುದು ಮೀನು ಹಿಡಿಯುವಂಥ ಸಾಹಸಕ್ಕೆ ಕೈ ಹಾಕ್ತಾರೆ.
ಹೌದು, ಮೀನ್ ಹಿಡಿತಾರೆ, ಕಾಯಿ ಹಾಕ್ತಾರೆ.
ಅಂಥ ಸಂದರ್ಭದಲ್ಲಿ ಜೀವಹಾನಿ ಆಗುವಂಥ ಸಾಧ್ಯತೆಯು ಕೂಡ ಇರ್ತದೆ.
ಹೌದು ಸರ್, ಮೀನ ಮೀನನ್ನು ಹಿಡಿತಾರೆ. ಮತ್ತೆ ಹೋಗುವಂತ ಟೂರಿಸ್ಟ್ ಜನ ಏನ್ ಅದು ಬಾಗಿ ಬಾಗಿ ಹೋಗ್ತಾ ಇರ್ತಾರೆ. ಅದು ಆದ್ರೆ ಏನೋ ಅಪಾಯ ಆಗಲಿ, ಒಂದ್ ಸ್ವಲ್ಪ ಜಸ್ಟ್ ಜೋಲಿ ಹೋಯ್ತಂದ್ರೆ ಯಾರು ಅದಕ್ಕೆ ಎಲ್ಲ ಆಗಿತ್ತಲ್ಲ ಸ್ವಲ್ಪ ದುರಸ್ತಿ ಆಗಿ ತಮ್ಮ ಕಡೆ.
ಇದು ಹಿಂಗಾಗಿದ್ರಿಂದ ಅಪಾಯದ ಮಟ್ಟ ಬಂದಿದೆ. ಇದು ಯಾವಾಗ ಯಾವಾಗ ಕೈ ಜಾರಿ ಅಥವಾ ಬಗ್ಗಿ ಹಿಂಗೆ ಬಗ್ಗಿ ನೋಡುವಾಗ ಕೆಳಗೆ ಬೀಳೋ ಪರಿಸ್ಥಿತಿ ಇದೆ. ಸ್ವಲ್ಪ ಆದಷ್ಟು ದುರಸ್ತಿ ಮಾಡಿರಿ ಅಂತ ಕೇಳ್ಕೊಳಕತ್ತಿದೆ.
ಸುಮಾರು ಐವತ್ನಾಲ್ಕು ವರ್ಷ ಆಯಿತು. ನಾವು ಹುಟ್ಟಿದ ಮುಂಚೆನೂ ಈ ಸೇತುವೆ ಇತ್ತು. ಇವಾಗ ಈಗ ಈಗಿನ ಪರಿಸ್ಥಿತಿ ಕಾರವಾರ ಬ್ರಿಡ್ಜ್ ಆದಂಗೆ ಈ ಬ್ರಿಡ್ಜ್ ಈ ಥರ ಎಲ್ಲ ಇದಾದರೆ, ಅನಾಹುತ ಆದರೆ ಗಾಡಿ ಟ್ರಕ್ ಇಲ್ಲಿ ಸುಮಾರು ನೂರ ಎಂಟು ಗೆಸ್ಟ್ ಗೆಸ್ಟ್ಗಳು ಬರ್ತಿರ್ತಾರೆ, ಟೂರಿಸ್ಟ್ ಬರ್ತಿರ್ತಾರೆ ದಾಂಡೇಲಿಗೆ. ಆ ಕಾರಣದಿಂದ ಈ ಸೇತುವೆ ಇದಕ್ಕೆ ಸಂಬಂಧಪಟ್ಟ ಇಲಾಖೆದವರು ಯಾರಿದ್ದಾರೆ ಆದಷ್ಟು ಬೇಗ ಇದರದ್ದು ಮುನ್ನೆಚ್ಚರಿಕೆಯಿಂದ ಎಚ್ಚರಿಕೆಗೊಂಡು ಈ ರಸ್ತೆ ಮತ್ತು ಇದು ಸೇತುವೆ ಮತ್ತು ಈ ಸೇತುವೆ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ ಇದ್ರದ್ದು ಏನಿದೆ ಕೆಲಸ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಿರೋದು ಕೇಳಿಸ್ಕೊತೀವಿ.
ರೋಡ್ದಲ್ಲಿ ಆದಂಗೆ ಆಗಬಾರ್ದು. ಬ್ರಿಡ್ಜ್ ಎಲ್ಲ ಇದಾಗಿದೆ ಈಗ, ಅದು ರಿಪೇರಿ ಮಾಡಬೇಕು. ಮತ್ತು ಅದು ಹೆಂಗೆ ಬಿದ್ದಿದೆ ಅದು ಇದ್ರಂಗೆ ಆಗಬಾರ್ದಲ್ಲ, ಎಲ್ಲರದು ಜೀವ ಅಷ್ಟೇ.